ವಯಸ್ಸಿಗೆ ಬಂದ ಮಕ್ಕಳು ತಂದೆ ತಾಯಿಯ ಮಾತನ್ನ ಕೇಳ್ತಾ ಇಲ್ಲ, ಯಾಕೆ? ಆ ಕೇಳದೇ ಇರೋ ಮಕ್ಕಳಿಗೆ ಹೆಂಗೆ ಸರಿ ದಾರಿಗೆ ತರಬೇಕು ಅಂತ ನನಗೆ ಗೊತ್ತಿರೋ ಪ್ರಕಾರ, ನನ್ಗೆ ಇಲ್ಲಿವರೆಗೂ ನೋಡಿರೋ ಪ್ರಕಾರ ಒಂದು ಸಣ್ಣ ಅನುಭವದ ಮುಖಾಂತರ ಅವ್ರಿಗೆ ಕಿವಿ ಮಾತು ಹೇಳ್ತೀನಿ. ಇದ್ರ ಪ್ರಕಾರ ನಡ್ಕೊಳ್ಳಿ, ಸಾಧ್ಯ ಆದ್ರೆ ಆ ಮಕ್ಕಳು ದಾರಿಗೆ ಬರ್ಬೋದು ಅನ್ಕೊಂತೀನಿ. ಮೊದಲನೇದಾಗಿ ನೀವು ಅವರು ಮಾತಾಡ್ತಾವ್ರೆ ಅಂತ ಅವರ ಸರಿಸಮನಾಗಿ ಮಾತಾಡಿ ಅವರ ಒಂದು ಇದಕ್ಕೆ ಮನಸ್ಸಿಗೆ ನೋವು ಮಾಡಕ್ ಹೋಗ್ಬೇಡಿ. ಸಮಯ ಕೊಡಿ, ಸಮಯ ಕೊಡಿ. ಅವ್ರು ಏನ್ ಮಾಡ್ತಾ ಇದಾರೆ, ಎಲ್ ತಪ್ಪು ಮಾಡ್ತಾ ಇದಾರೆ, ಅವ್ರಿಗೆ ವಿಚಾರದ ಕೊರತೆ ಇರುತ್ತೆ, ಆಮೇಲಿಂದ ತಿಳ್ಕೊಳ್ಳೋಂತಹ ಬುದ್ಧಿಶಕ್ತಿ ಅಷ್ಟಿರಲ್ಲ. ಕೆಲವು ಮಕ್ಳಿಗೆ ತುಂಬಾ ಅಡ್ವಾನ್ಸ್ ಆಗಿರ್ತಾರೆ, ಅವ್ರಿಗೆ ನಾಳೆ ಏನಾಗುತ್ತೆ, ನಮ್ ಜೀವನ ಏನು, ನಾಳೆ ಏನಾನ ನಾನು ಅಕಸ್ಮಾತ್ ಓದ್ದೆ ಹೋದ್ರೆ ಏನಾಗುತ್ತೆ, ಅಕಸ್ಮಾತ್ ನಾನು ಈ ರೀತಿ ಹುಡುಗರ ಜೊತೆ ತಿರುಗಿ ನಾನು ಸಮಯ ಕಳೆದು ಬಿಟ್ರೆ ವಯಸ್ಸಾದ ನಂತರ ನಾನು ಏನ್ ಮಾಡಕ್ಕಾಗುತ್ತೆ ಅನ್ನೋ ವಿಚಾರನ ಚಿಕ್ಕ ವಯಸ್ಸಿನಲ್ಲಿ ಅರ್ಥ ಮಾಡ್ಕೊಂತಾರೆ. ಅಕ್ಕಪಕ್ಕ ವಾತಾವರಣ ನೋಡಿ. ಇನ್ನು ಕೆಲವು ವಾತಾವರಣಗಳೇನಿರುತ್ತೆ, ಆ ವಾತಾವರಣಗಳಲ್ಲಿ ಇದೊಂದು ಅವಕಾಶ ಸಿಗದೇ ಇಲ್ಲ ಆ ಮಕ್ಳಿಗೆ. ಏನಾಗ್ತದೆ, ಆ ಒಂದು ಮೂರ್ನಾಲ್ಕು ಜನ ಸ್ನೇಹಿತರ ಒಂದು ಗುಂಪಿರುತ್ತೆ, ಆ ಗುಂಪಿನಲ್ಲಿ ಅವ್ರು ಏನ್ ಮಾಡ್ತಾರೆ ಅದನ್ನೇ ಅನುಕರಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ತಂದೆ ತಾಯಿ ಇಬ್ರು ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ. ಏನಾಯ್ತು, ನನ್ ಮಗ ನನ್ಗೆ ಎದುರು ಮಾತಾಡ್ತಾ ಇದ್ದಾನೆ, ನನ್ ಮಾತೇ ಕೇಳ್ತಾ ಇಲ್ಲ, ಏನಪ್ಪ ಮಾಡೋದು ಅಂತ. ಇಂಥ ಮಕ್ಕಳಿಗೆ ನೀವು ಕೌನ್ಸಿಲಿಂಗ್ ಮಾಡಿ ಕೂರಿಸ್ಕೊಂಡು, ನಿಮ್ಮ ಮಾತನ್ನ ಕೇಳಲ್ಲ ಅವ್ರು, ನಿಮ್ಮ ನೆರೆಹೊರೆ ತುಂಬಾ ಆತ್ಮೀಯರನ್ನ ಕರೆಸಿ ಅವ್ರಿಗೆ ಬುದ್ಧಿ ಮಾತು ಹೇಳ್ಸಿ, ಜೀವನ ಅಂದ್ರೆ ಹಿಂಗಿರುತ್ತೆ ಅಂತ. ಆಮೇಲಿಂದ ಅವ್ರಿಗೆ ತುಂಬಾ ಎತ್ತರವಾಗಿ ಬೆಳೆದಿರುವಂತಹ ಒಂದು ವ್ಯಕ್ತಿತ್ವಗಳ ಪರಿಚಯ ಮಾಡಿಸಿ, ಈ ರೀತಿ ಅಬ್ದುಲ್ ಕಲಾಂ ಇದ್ರು, ಈ ರೀತಿ ಕುವೆಂಪು ಇದ್ರು, ಈ ರೀತಿ ಶಿಶುನಾಳ ಶರೀಫ್ ಇದ್ರು, ಈ ರೀತಿ ಆ ಮಹಾತ್ಮ ಗಾಂಧಿ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಅವರ ಚರಿತ್ರೆಗಳು, ಅವರ ಪುಸ್ತಕಗಳನ್ನ ಕೊಡಿ. ಯಾರು ತಪ್ಪು ಮಾಡಲ್ಲ. ಆ ವಯಸ್ಸು ಏನಾಗುತ್ತೆ, ಆ ಹಾರ್ಮೋನ್ಸು ಆ ರೀತಿ ಅವ್ರಿಗೆ ವೇರಿಯೇಷನ್ ಆಗಿ ಆ ಕೆಲಸ ಮಾಡಿಸುತ್ತೆ, ಅವ್ರಿಗೆ ಉದ್ವೇಗ. ಈಗ ಎಕ್ಸಾಂಪಲ್, ಇಪ್ಪತ್ತು ವಯಸ್ಸಿದ್ದಾಗ ನಾವು ನೀವೇನ ಎರಡು ಬಿಂದಿಗೆನ ಹೆಗ್ಲ ಮೇಲೆ ಎತ್ಕೊಂಡು ಓಡೋಗ್ತಾ ಇದ್ವು. ನಂತರ ಇಪ್ಪತ್ತೈದಕ್ಕೆ ಬಂದು ಎರಡು ಬಿಂದಿಗೆ ಎತ್ತಿ ಹೆಗ್ಲ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗಕ್ ಮಾತ್ರ ಆಯ್ತು. ಮೂವತ್ತಕ್ಕೆ ಬಂದು ಎರಡು ಬಿಂದಿಗೆ ಆಗ್ಲಿಲ್ಲ, ಒಂದೇ ಒಂದ್ ಬಿಂದಿಗೆನೆ ಹೆಗ್ಲ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋದ್ವು. ಮೂವತ್ತೈದಕ್ಕೆ ಎತ್ತಿ ಹೆಗ್ಲ ಮೇಲೆ ಇಟ್ಕೊಳಕ್ಕಾಗ್ಲಿಲ್ಲ, ನಡ್ಕೊಂಡೇ ಹೋದ್ವು. ನಲ್ವತ್ ಬತ್ತಿದಂಗೆನೆ ಎತ್ತಕ್ಕೆ ಆಗಲ್ಲ, ಆ ಪರಿಸ್ಥಿತಿ ಬರುತ್ತೆ. ಬತ್ತಾ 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 ವಯಸ್ಸಾಗುತ್ತಪ್ಪ, ನಿನ್ ಜೀವನ ನೀನ್ ರೂಪಿಸ್ಕೊಬೇಕು. ನಾವು ನಿಮ್ಗೆ ಜನ್ಮ ಕೊಟ್ಟಿದೀವಿ, ನಾನು ನಿಮ್ಮನ್ನ ಸಾಕ್ತಾ ಇದೀವಿ, ಆ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಶಕ್ತಿ, ನಮ್ಮ ವಯಸ್ಸಾದ ಕಾಲಕ್ಕೆ ನೀನೇ ನಮ್ಮನ್ನ ನೋಡ್ಕೊಬೇಕು ಅನ್ನೋ ಒಂದು ವಿಚಾರನ ಅವ್ರಿಗೆ ತಿಳಿಸ್ಬೇಕು. ಆದಷ್ಟುನು ಇಂಥ ತುಂಬಾ ಆ, ಮಾತೆ ಕೇಳ್ದಿರೋ ಮಕ್ಕಳು ಕಂಟ್ರೋಲ್ ತಗೋಬೇಕು ಅಂದ್ರೆ ಎರಡ್ ಮೂರ್ ವಿಧಾನ ಮಾಡ್ಬೇಕಾಗ್ತದೆ. ಒಂದು, ಕೌನ್ಸಿಲಿಂಗ್ ಮಾಡಿಸ್ಬೇಕು ಯಾರನ್ನ ಆಪ್ತರ ಹತ್ರ. ಇನ್ನೊಂದು, ಅವರ ಶಿಕ್ಷಕರು ಇರ್ತಾರೆ ಅವ್ರ ಹತ್ರ ಹೇಳ್ಸಿ. ಆಮೇಲಿಂದ ತುಂಬಾ ಚೆನ್ನಾಗಿ ಆ ಏನು ಇರೋಂಥ ವ್ಯಕ್ತಿಗಳ ಒಂದು ಆದರ್ಶನ ಅವ್ರಿಗೆ ಈ ರೀತಿ ಇರ್ಬೇಕು ಅಂತ ತಿಳಿಸಿ ತಿಳಿತಾರೆ. ಮಕ್ಕಳಿಗೆ ಸ್ವಲ್ಪ ಸಮಯ ಬೇಕಾಗ್ತದೆ. ತೀರಾ ಅವ್ರಿಗೆ ನೋಡಿ, ಒಂದು ದಿವಸ ಏನಾನ ಅವ್ರು ಕಿತ್ತಾಡ್ತವ್ರೆ, ತೀರಾ ಎದುರು ಮಾತಾಡ್ತವ್ರೆ ಅಂದ್ರೆ ಸಮಯ ಕೊಟ್ಬಿಡಿ ಅವ್ರಿಗೆ. ನೀವು ಅವ್ರು ಸರಿ ಸಮನಾಗಿ ನಿಂತ್ಕೊಂಡ್ ಕಿತ್ತಾಡಕ್ ಹೋದ್ರೆ ಅಲ್ಲಿ ವಿಕೋಪಕ್ಕೆ ಹೋಗುತ್ತೆ. ಒಂದ್ ದಿವಸ ಎರಡು ದಿವಸ ರಿಲ್ಯಾಕ್ಸ್ ಆಗ್ಲಿ ಅವರು, ರಿಯಲೈಸ್ ಆದ್ಮೇಲೆ ಅವರು ಸರಿ ಹೋಗ್ತಾರೆ. ನೀವು ಅವ್ರು ಸರಿ ಸಮನಾಗೆ ನೀವು ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ಅರ್ಥನೇ ಇರಲ್ಲ. ಹಾಗಾಗಿ ಎಲ್ಲದಕ್ಕೂ ಆಮೇಲೆ ಮಕ್ಕಳು ಅಷ್ಟೇನೆ, ಯಾವುದೇ ಕಾರಣಕ್ಕೂ ತಂದೆ ತಾಯಿ ನಿಮಗೋಸ್ಕರನೇ, ನಿಮ್ಮ ಒಂದು ಏಳಿಗೆಗೆ, ನಿಮ್ಮ ಒಂದು ಉದ್ಧಾರಕ್ಕೋಸ್ಕರ ನಾವು ಸದಾ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಒಂದು ತಂದೆ ಒಂದು ಮಗುನ ಜಾತ್ರೆಯಲ್ಲಿ ಆಗ್ಬೋದು, ನೀವೆಲ್ಲ ನೋಡಿರ್ತೀರ, ಹಿಂದೆ ಹೆಗ್ಲ ಮೇಲೆ ಕೂರಿಸ್ಕೊಂತಾನೆ ಅಂದ್ರೆ ಆ ಹೆಗ್ಲ ಮೇಲೆ ನಾನು ನೋಡಕ್ ಆಗದಿರೋಂಥ ವಿಚಾರಗಳನ್ನ, ನಾನು ನೋಡಕ್ ಆಗದಿರೋಂಥ ದೃಶ್ಯಗಳನ್ನ ನನ್ನ ಮಕ್ಕಳು ನೋಡ್ಲಿ ಅಂತ ಹೆಗ್ಲ ಮೇಲೆ ಕೂರಿಸ್ಕೊಳೋದು. ಒಂದು ತಂದೆ ತಾಯಿ ಏನಕ್ಕೆ ಅಷ್ಟೆಲ್ಲ ಶ್ರಮ ಪಟ್ಟು ಒಂದು ಮನೆ ಮಾಡೋದೇ ಆಗ್ಬೋದು, ಒಂದು ಸೈಟ್ ಮಾಡೋದೇ ಆಗ್ಬೋದು, ಒಂದು ಏನನ್ನ ಆಗ್ಲಿ ಮಾಡ್ಲಿಕ್ಕೆ ಮಕ್ಕಳಿಗೆ ತಾನೆ, ಅದನ್ನ ಅರ್ಥ ಮಾಡ್ಕೊಬೇಕು. ಮಕ್ಕಳು ಅಷ್ಟೇ, ನಾವು ನಾಲ್ಕು ಜನ ರೀತಿ ಇರ್ಬೇಕು, ನಾವು ಚೆನ್ನಾಗ್ ಬದುಕ್ಬೇಕು, ನಾವು ಚೆನ್ನಾಗ್ ಬಾಳ್ಬೇಕು ಅನ್ನೋದು ಅವ್ರಿಗೆ ಒಂದು ಕ್ಷಣ ಬರೋ ಗಂಟ ಕಷ್ಟ ಆಗ್ತದೆ. ಅದು ಬಂದ್ಬಿಟ್ರೆ ಸರಿ ಹೋಗ್ಬಿಡುತ್ತೆ. ಕೆಲವು ಮಕ್ಕಳು ಏನ್ ಮಾಡಿದ್ರು ದಾರಿಗೆ ಬರ್ತಾರಲ್ಲ, ಅವ್ರಿಗೇನ್ ಮಾಡ್ಬೇಕು ಅನ್ನೋದಾದ್ರೆ ಅವ್ರಿಗೆ ಅವರ ವಾತಾವರಣ ಏನಿದೆ ಸ್ವಾಭಾವಿಕವಾಗಿ ಆ ವಾತಾವರಣದಿಂದ ದೂರನೇ. ಅಂದ್ರೆ ಎಕ್ಸಾಂಪಲ್, ಯಾವ್ದೋ ಒಂದು ಊರಲ್ಲಿ ಇರ್ತಾರೆ, ಆ ಊರಲ್ಲಿ ಬಿಡಿಸಿ ಅವನ ತನ್ನ ಮಕ್ಕಳನ್ನ ಸರಿ ಮಾಡ್ಲಿಕ್ಕೋಸ್ಕರ ತಂದೆ ತಾಯಿ ಆ ಊರ್ನೇ ಬಿಟ್ಟು ಬೇರೆ ಊರಿಗೆ ಹೋಗ್ಬೇಕಾಗುತ್ತೆ. ವಾತಾವರಣ ಬದಲಾವಣೆ ಆದ್ರೆ ಕೆಲವರು ಬದಲಾವಣೆ ಆಗ್ತಾರೆ. ಅದಕ್ಕೆ ಎಕ್ಸಾಂಪಲ್ ತುಂಬಾ ಇದೆ, ನೀವು ಅದು ಕೇಳ್ಪಟ್ಟಿರ್ತೀರಾ, ನೋಡಿರ್ತೀರಾ. ಹಾಗಾಗಿ ಯಾವುದೇ ಒಂದು ಮಕ್ಕಳು ತೀರಾ ಹಠದ ಸ್ವಭಾವ, ಹೇಳಿದ ಮಾತು ಕೇಳಲ್ಲ, ಎದುರು ಮಾತಾಡ್ತಾರೆ ಅಂದ್ರೆ ಆ ಮಕ್ಳಿಗೂ ಹೇಳ್ತೀನಿ, ಮಕ್ಕಳೇ ದಯವಿಟ್ಟು ನಿಮ್ಮ ತಂದೆ ತಾಯಿ ನಿಮ್ಗೋಸ್ಕರನೇ ಇರ್ತಾರೆ. ಅವ್ರ ಮನಸ್ಸಿಗೆ ನೋವು ಮಾಡಿ ನೀವು ಸಾಧನೆ ಮಾಡೋದೇನು ಇಲ್ಲ. ಅವರ ಮನಸ್ಸನ್ನ ಖುಷಿ ಪಡಿಸಿ ನೀವು ಏನೋ ಒಂದು ಸಾಧನೆ ಮಾಡಿದ್ರು ಅದು ದೇವ್ರ ಮೆಚ್ಚುವಂತ ಕೆಲಸ. ತಂದೆ ತಾಯಿನೂ ಅಷ್ಟೇ ತನ್ನ ಮಕ್ಕಳ ಒಂದು ಸ್ವಭಾವನ ಅರ್ಥ ಮಾಡ್ಕೊಂಡು ಅವರು ನಡೀತಾ ಇರೋ ತಪ್ಪು ದಾರಿ ಅಂತ ಅವ್ರ ವಯಸ್ಸಿಗೆ ಅದೆಲ್ಲ ಗೊತ್ತಾಗಲ್ಲ, ಅದನ್ನ ಅರ್ಥ ಮಾಡಿಸಿ ಅರ್ಥ ಮಾಡಿಸಿ ಅವ್ರಿಗೆ ಸರಿ ದಾರಿ ಕರ್ಕೊಂಬನ್ನಿ.